ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವು ಡಿಸ್ಕಸ್ ಮಾಡೋಣ. ಓಕೆ, ಎನರ್ಜಿ ಸೆಕ್ಯೂರಿಟಿ ಯಾವ ಥರ ಇದೆ ಸೊ ಇಂಡಿಯಾದು? ಇವಾಗ ನಾವು ನೋಡ್ತೀವಿ, ನಾವು ಇಂಡಿಯಾ ರಷ್ಯಾದಿಂದ ನಾವೇನು ಮಾಡ್ತೀವಿ, ಚೀಪ್ ಆಯಿಲ್ನ ಅಥವಾ ಸಬ್ಸಿಡೈಸ್ ಆಯಿಲ್ನ ಏನು ಮಾಡ್ತೀವಿ, ಇಂಪೋರ್ಟ್ ಮಾಡ್ಕೊತೀವಿ. ಇದು ಕ್ರೂಡ್ ಆಯಿಲು. ಸೊ ಇಂಡಿಯಾದಲ್ಲಿ ಏನು ಮಾಡ್ತೀವಿ, ರಿಫೈನ್ ಮಾಡ್ತೀವಿ. ರಿಫೈನ್ ಮಾಡಿಬಿಟ್ಟು ಸೊ ವರ್ಲ್ಡಲ್ಲಿ ನಾವೇನು ವರ್ಲ್ಡ್ ಮಾರ್ಕೆಟಲ್ಲಿ ಸೇಲ್ ಮಾಡ್ತೀವಿ. ಸೊ ಇದು ಇವಾಗ ಏನು ಮಾಡ್ತಿದೆ, America, United States of America ನಮ್ಮ ಮೇಲೆ ಏನು ಮಾಡ್ತಿದ್ದಾರೆ, 50% ಟ್ಯಾರಿಫ್ನ ಈಗ ಇಂಪೋಸ್ ಮಾಡಿದ್ದಾರೆ. ಟ್ಯಾರಿಫ್ಸ್ ಅಂದರೆ ನಾವು ಏನು ನೋಡ್ತೀವಿ, so extra tax. Okay, so ನಾವು ಇದನ್ನ ಆಯಿಲ್ನ ಪರ್ಚೇಸ್ ಮಾಡಬಾರ್ದು ಅಂತೇಳಿ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಗೆ ಯಾವ ಥರ ನಮ್ಗೆ ಇನ್ಸೆಕ್ಯೂರಿಟಿ ಮತ್ತು ಇಲ್ಲಿ ಏನು ಬರುತ್ತೆ, ಎನರ್ಜಿ ಇನ್ಸೆಕ್ಯೂರಿಟಿ ಬರುತ್ತೆ, ಅದ್ರ ಜೊತೆಗೆ ಸಾವರ್ನಿಟಿ ಅಂತ ಬರುತ್ತೆ. ಓಕೆ, ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಸ್ಟ್ರಾಟಜಿಕ್ ರಿಸರ್ವ್ಸ್ ಯಾವ ಥರ ಹೆಲ್ಪ್ ಮಾಡ್ತವೆ ಅಂತ ನೋಡೋಣ. ನೆಕ್ಸ್ಟ್ ಬಯೋಫ್ಯೂಯಲ್ಸ್ ಬರ್ತವೆ, rural empowerment. So biofuels ಯಾವ ಯಾವ ಕ್ಯಾಟಗರಿ ಬರ್ತವೆ ನಾವು ಏನು ನೋಡ್ತೀವಿ, ಸೊ ಎಥನಾಲ್ ಬಿಲ್ಡಿಂಗ್ ಕೂಡ ನೋಡ್ತೀವಿ ಬಯೋಫ್ಯೂಯಲ್ಸ್ ಅಲ್ಲಿ. ನೆಕ್ಸ್ಟು ಗ್ಯಾಸ್ ಕೂಡ ನೋಡ್ತೀವಿ, ಬಯೋಗ್ಯಾಸ್ ಕೂಡ ನೋಡ್ತೀವಿ, ಬಯೋಗ್ಯಾಸ್. ಓಕೆ, ಸೊ ಇಲ್ಲಿ ನಾವು ಡಿಸ್ಕಸ್ ಮಾಡೋಣ. Next nuclear power and its India's capability. So nuclear power ಅಲ್ಲಿ ಏನು ನೋಡ್ತೀವಿ, ಸೊ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಇಲ್ಲಿ ಡಿಸ್ಕಸ್ ಮಾಡ್ತೀವಿ, ನ್ಯೂಕ್ಲಿಯರ್ ರಿಯಾಕ್ಟರ್ಸ್. ಸೊ ಇಂಡಿಯಾದ ಏನು ನೋಡ್ತೀವಿ ನಾವು, three stage nuclear program ನೋಡ್ತೀವಿ. ಇಲ್ಲಿ ನಾವು three stage nuclear program discuss ಮಾಡೋಣ. ಸೊ ಥೋರಿಯಂ ಇಲ್ಲಿ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ನೋಡೋಣ ನಾವು ಇಂಡಿಯಾದಲ್ಲಿ. Next education reform. ಇಂಡಿಯಾದಲ್ಲಿ ಎಜುಕೇಷನ್ ಸಿಸ್ಟಮ್ ಯಾವ ಒಂದು ಇಂಟರ್ನ್ಯಾಷನಲಿ ಕಂಪೇರ್ ಮಾಡಿದರೆ ಸೊ ಯಾವ ಒಂದು ಎಲ್ಲಿ ಸ್ಟ್ಯಾಂಡ್ ಆಗುತ್ತೆ. Okay, next important global models important ಏನು ನೋಡೋಣ ಇಲ್ಲಿ. Next socio economic impact of coaching industry. So coaching ಇಂಡಸ್ಟ್ರಿದು socio economic, so socially ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ, ಸೊ ಅದ್ರ ಜೊತೆಗೆ ಸೊ ಎಕನಾಮಿಕಲಿ ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Okay, let's start the discussion. So first concept, the establishment of which institution in India is modelled on lessons learned from the 1973 oil embargo for national energy security. Okay, ಭಾರತದಲ್ಲಿ ಯಾವ ಸಂಸ್ಥೆಯ ಸ್ಥಾಪನೆಯು ರಾಷ್ಟ್ರೀಯ ಇಂಧನ ಭದ್ರತೆಗಾಗಿ 1973ಯಲ್ಲಿ ತೈಲ ನಿರ್ಬಂಧದಿಂದ ಏನಂತಾರೆ ಮಾದರಿಯಲ್ಲಿದೆ ಅಂತ ಕೇಳ್ತಾರೆ. ಯಾವ ಒಂದು ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದ್ರು ಅಂತ ಕೇಳ್ತಾರೆ. ಏನಾಗುತ್ತೆ ಇಲ್ಲಿ 1973ಯಲ್ಲಿ ಏನ್ ನೋಡ್ತೀವಿ, 1973ಯಲ್ಲಿ ಆಯಿಲ್ ಎಂಬಾರ್ಗೋ ಹಾಕ್ಬಿಡ್ತಾರೆ. ಓಕೆ, ಅವಾಗ ಆಯಿಲ್ ಸಪ್ಲೈ ಏನಾಗುತ್ತೆ, ಕಂಟಿನ್ಯೂ ಸಡನ್ ಆಗಿ ಡ್ರಾಪ್ ಆಗಿಬಿಡುತ್ತೆ ಮಾರ್ಕೆಟಿಂದ. ಅದಕ್ಕೆ ಇಂಡಿಯಾದಲ್ಲಿ ಏನು ಎಸ್ಟಾಬ್ಲಿಷ್ ಮಾಡಿದ್ದಾರೆ, Indian Strategic Petroleum Reserves Limited. Strategic Petroleum Reserve ಲಿಮಿಟೆಡ್ನ ಇದು ಒಂದು ಕಂಪ್ನಿ, ಇದು ಸ್ಟ್ರಾಟಜಿಕ್ ಪೆಟ್ರೋಲಿಯಂ ರಿಸರ್ವ್ನ ಇಂಡಿಯಾದಲ್ಲಿ ನೋಡ್ಕೊಳ್ಳುತ್ತೆ. ನಾವೇನು ನೋಡ್ತೀವಿ, Indian Strategic Petroleum Reserve Limited ಇದೊಂದು company. So responsible for maintaining the country's strategic crude oil reserves. Crude oil ರಿಸರ್ವ್ನ ಏನು ಮಾಡುತ್ತೆ, ಮೇಂಟೈನ್ ಮಾಡುತ್ತೆ strategic to protect supply disruptions. ನಾವು ನೋಡ್ತೀವಿ 1973ಲಿ ಏನಾಗುತ್ತೆ, ಸಪ್ಲೈ ಸಡನ್ ಆಗಿ ಡೌನ್ ಆಗಿಬಿಡುತ್ತೆ 1973 ಆಯಿಲ್ ಎಂಬಾರ್ಗೋದಿಂದ. ಅದೇ ಥರ ಏನು ನೋಡ್ತೀವಿ ನೆಕ್ಸ್ಟ್ ಇನ್ನೊಂದು ಇನ್ಸ್ಟಿಟ್ಯೂಟ್ ಏನು ನೋಡ್ತೀವಿ, 1990ಯಲ್ಲಿ Gulf war. So Gulf war ಆಗೋದ್ರಿಂದ ಕೂಡ ಏನಾಗುತ್ತೆ, ಸಪ್ಲೈ ಕಡಿಮೆ ಆಗುತ್ತೆ ಮಾರ್ಕೆಟಲ್ಲಿ. ಓಕೆ, ಸಪ್ಲೈ ಕಡಿಮೆ ಆಗುತ್ತೆ, ಸಪ್ಲೈ ಕಡಿಮೆ ಆಗುತ್ತೆ, ಡಿಮ್ಯಾಂಡ್ ಇನ್ಕ್ರೀಸ್ ಆಗುತ್ತೆ. ಓಕೆ, ಸೊ ಅದರಿಂದ ಏನಾಗುತ್ತೆ, ಪೆಟ್ರೋಲಿಯಂ ಅಷ್ಟೇ ಪ್ರೈಸ್ ಇನ್ಕ್ರೀಸ್ ಆಗಲ್ಲ, ಇದ್ರ ರಿಲೇಟೆಡ್ ಎಲ್ಲ ಕಾಸ್ಟ್ ಇನ್ಕ್ರೀಸ್ ಆಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇನ್ಕ್ರೀಸ್ ಆಗುತ್ತೆ. ಸೊ ನಾವಿಲ್ಲಿ ನೋಡ್ತೀವಿ ವೆಜಿಟೇಬಲ್ ಕಾಸ್ಟ್, ಎಲ್ಲ ಕಾಸ್ಟ್ ಇನ್ಕ್ರೀಸ್ ಆಗುತ್ತೆ. ಯಾಕಂದ್ರೆ ಎಲ್ಲ ಎನರ್ಜಿ ರಿಲೇಟೆಡ್, ಎಲ್ಲ ಎನರ್ಜಿ ರಿಲೇಟೆಡ್ ಇಲ್ಲಿ. ಓಕೆ, ನೆಕ್ಸ್ಟು ಕರೆಂಟ್ಲಿ ಮ್ಯಾನೇಜರ್ಸ್. ಎಲ್ಲೆಲ್ಲಿ ನಾವು ಪೆಟ್ರೋಲಿಯಂ ರಿಸರ್ವ್ ನೋಡ್ತೀವಿ? ವಿಶಾಖಪಟ್ಟಣಂ ನೋಡ್ತೀವಿ ಫಾರ್ ಎಕ್ಸಾಂಪಲ್, ಇವಾಗ ಡಯಾಗ್ರಾಮಲ್ಲಿ ನೋಡ್ತೀವಿ. ಸೊ ಸಪೋಸ್ ನೋಡ್ತೀವಿ ಇಲ್ಲಿ ಪಡೂರು ನೋಡ್ತೀವಿ, ಮಂಗಳೂರು ನೋಡ್ತೀವಿ. ಓಕೆ, ಇದು ಕರ್ನಾಟಕದಲ್ಲಿ ಬರುತ್ತೆ. ನೆಕ್ಸ್ಟ್ ವಿಶಾಖಪಟ್ಟಣದಲ್ಲಿ ನೋಡ್ತೀವಿ. ಇವಾಗ ನಾವು ಒಡಿಸ್ಸಾದಲ್ಲಿ ಕೂಡ ಚಂಡಿಕೋಳೆ ಅಂತ ಒಂದು ಪ್ಲೇಸಲ್ಲಿ ಮಾಡ್ತಿದ್ದಾರೆ ಇವಾಗ. ಓಕೆ, ವಿಶಾಖಪಟ್ಟಣಂ, ಮಂಗಳೂರು, ಪಡೂರು ಇವಾಗ ಕರೆಂಟ್ಲಿ ಇಲ್ಲಿ ಒಂದು ಮೇಂಟೈನ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಇಲ್ಲಿ ಚಂಡಿಕೋಳೆ ಒಡಿಸ್ಸಾದಲ್ಲಿ ಕೂಡ ಏನು ಮಾಡ್ತಿದ್ದಾರೆ, ಸ್ಟಾರ್ಟ್ ಮಾಡ್ಬೇಕಂತ ನೋಡ್ತಿದ್ದಾರೆ. ಓಕೆ, ಅಲ್ಲಿ ನೋಡ್ತೀವಿ ಅಪ್ಕಮಿಂಗ್ ಚಂಡಿಕೋಳೆ ಒಡಿಸ್ಸಾ, ನೆಕ್ಸ್ಟ್ ಪಡೂರಲ್ಲಿ ಇನ್ನೊಂದು ಕಡೆ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ಇದು ಸ್ಟ್ರಾಟಜಿಕ್ ಪೆಟ್ರೋಲಿಯಂ ರಿಸರ್ವ್ಸ್ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಏನು ಮಾಡ್ತವೆ ಇವು, ಬಫರ್ ಆಗಿ ಆಕ್ಟ್ ಆಗ್ತವೆ ಅಷ್ಟೇ ಇವು. ಓಕೆ, ಸೊ ಸಪೋಸ್ ಇವಾಗ ರಷ್ಯಾದಿಂದ ನಾವು ಆಯಿಲ್ನ, ಕ್ರೂಡ್ ಆಯಿಲ್ನ ಇಂಪೋರ್ಟ್ ಮಾಡ್ಕೊಳ್ಳೋದು ಅಥವಾ ಪರ್ಚೇಸಿಂಗ್ ನಿಲ್ಲಿಸ್ಬಿಟ್ರೆ ಏನಾಗುತ್ತೆ ಇಂಡಿಯಾದಲ್ಲಿ? ಆಯಿಲ್ ಪ್ರೈಸಸ್ ಸಡನ್ ಆಗಿ ಏನಾಗುತ್ತೆ, ಫುಲ್ ಇನ್ಕ್ರೀಸ್ ಆಗುತ್ತೆ. ಈಗಿರತಕ್ಕಂಥದ್ದು ಹೆಚ್ಚು ಇನ್ಕ್ರೀಸ್ ಆಗುತ್ತೆ. ಯಾಕಂದ್ರೆ ಸೊ ರಷ್ಯಾದ ಮೇಲೆ ಏನೋ ಎಕನಾಮಿಕ್ ಸ್ಯಾಂಕ್ಷನ್ಸ್ ಹಾಕಿದ್ದಾರೆ. ಸೊ ಇದರಿಂದ ಆಯಿಲ್ ರಷ್ಯಾ ಬೇರೆ ಕಡೆ ಸೇಲ್ ಮಾಡೋಕ್ಕಾಗ್ತಿಲ್ಲ. ಆದರೆ ರಷ್ಯಾ ಎಷ್ಟು ವರ್ಲ್ಡ್ಗೆ ಸಪ್ಲೈ ಮಾಡ್ತಾ ಇತ್ತು ಆಯಿಲ್ನ, ಸೊ ಅದನ್ನ ಯಾರು ಸಪ್ಲೈ ಮಾಡ್ತಾರೆ? ಸೊ ಓಕೆ, ಅದು ಸಪ್ಲೈ ಗ್ಯಾಪ್ ಇದೆ ವರ್ಲ್ಡಲ್ಲಿ, ವರ್ಲ್ಡ್ ಮಾರ್ಕೆಟಲ್ಲಿ. ರಷ್ಯಾದಿಂದ ಏನೇನು ಸಪ್ಲೈ ಆಗ್ತಿತ್ತು, ಇವನ್ ನ್ಯಾಚುರಲ್ ಗ್ಯಾಸ್ ಕೂಡ ಸಪ್ಲೈ ಆಗುತ್ತೆ. ನ್ಯಾಚುರಲ್ ಗ್ಯಾಸು ಅದ್ರ ಜೊತೆಗೆ ಪೆಟ್ರೋಲಿಯಂ ರಿಸರ್ವ್ಸ್ ಕೂಡ ಸಪ್ಲೈ ಆಗುತ್ತೆ. ಓಕೆ, ಈ ನ್ಯಾಚುರಲ್ ಗ್ಯಾಸ್ನ ಯುರೋಪಿಯನ್ ಯೂನಿಯನ್ ಬೈ ಮಾಡುತ್ತೆ. ಸೊ ಇಂಡಿಯಾ ಕ್ರೂಡ್ ಆಯಿಲ್ನ ಬೈ ಮಾಡುತ್ತೆ. ಇವನ್ ಇಂಡಿಯಾ ಅಷ್ಟೇ ಬೈ ಮಾಡಲ್ಲ, ಕ್ರೂಡ್ ಆಯಿಲ್ ಚೈನಾ ಕೂಡ, ಚೈನಾ ಹೈಯೆಸ್ಟ್ ಪರ್ಸೆಂಟೇಜ್ ಬೈ ಮಾಡುತ್ತೆ ರಷ್ಯಾದಿಂದ. ಓಕೆ, ಸೊ ಇಲ್ಲಿ ನಾವು ಇಂಪಾರ್ಟೆಂಟ್ ಏನಂತಂದ್ರೆ ಈ ಒಂದು ಬಾಡಿ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಬಾಡಿ ಓವರ್ಲುಕ್ ಮಾಡುತ್ತೆ ಯಾವುದು, ಈ ಒಂದು ಸ್ಟ್ರಾಟಜಿಕ್ ರಿಸರ್ವ್ಸ್ ಇಲ್ಲಿ ಇಂಪಾರ್ಟೆಂಟ್ ಆಗ್ತವೆ. Okay, we'll move to the next concept, biofuels and rural development. The Satat scheme mentioned is as a key to India's energy mix. So aims to promote which kind of eco-friendly fuel? ಭಾರತದ ಇಂಧನ ಮಿಶ್ರಣಕ್ಕೆ ಪ್ರಮುಖವೆಂದು ಉಲ್ಲೇಖಿಸಲಾದ, ಇಲ್ಲಿ ಆಕ್ಚುಲಿ ಸತತ್ ಬರುತ್ತೆ ಇದು. ಓಕೆ, ಸತತ್ ಯೋಜನೆಯು ಯಾವ ರೀತಿಯ ಪರಿಸರ ಸ್ನೇಹಿ ಇಂಧನವನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ? ಯಾವೊಂದು ಫ್ಯೂಯಲ್ನ ಪ್ರಮೋಟ್ ಮಾಡುತ್ತೆ ಇದು, ಈ ಒಂದು ಪ್ರೋಗ್ರಾಮ್, ಸತತ್ ಪ್ರೋಗ್ರಾಮ್ ಅಂತ ಕೇಳಿದ್ದಾರೆ. ಓಕೆ, ಆನ್ಸರ್ ಏನಂದ್ರೆ ಕಂಪ್ರೆಸ್ಡ್ ಬಯೋಗ್ಯಾಸ್ನ ಏನ್ ಮಾಡುತ್ತೆ ಇದು, ಸಂಕುಚಿತ ಜೈವಿಕ ಅನಿಲನ ಪ್ರಮೋಟ್ ಮಾಡುತ್ತೆ. ಈ ಒಂದು ಗ್ಯಾಸ್ನ ಇದು ಏನ್ ಮಾಡುತ್ತೆ, ಪ್ರಮೋಟ್ ಮಾಡುತ್ತೆ. ನಾವಿಲ್ಲಿ ನೋಡ್ತೀವಿ ಸತತ್ ಅಂದ್ರೆ ಏನಂದ್ರೆ sustainable alternative towards and affordable transportation scheme ಇದು. ಇದೇನು ರೈತರಿಗೂ ಹೆಲ್ಪ್ ಆಗುತ್ತೆ, ಫಾರ್ಮರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಫಾರ್ಮರ್ಸ್ಗೆ ಕೂಡ ಹೆಲ್ಪ್ ಆಗ್ತಿದೆ. ಸೊ ಫಾರ್ಮರ್ಸ್ಗೆಲ್ಲ ಹೆಲ್ಪ್ ಆದ್ರೆ ಏನಾಗುತ್ತೆ, ರೂರಲ್ ಡೆವಲಪ್ಮೆಂಟ್ ಆಗುತ್ತೆ, ರೂರಲ್ ಡೆವಲಪ್ಮೆಂಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ರೈತರಿಗೆ ಯಾವ ಥರ ಹೆಲ್ಪ್ ಆಗುತ್ತೆ ಅಂತ ನಾವು ನೋಡೋಣ. ಓಕೆ.
ಇದೆ ಕಂಪ್ರೆಸ್ಡ್ ಸತತ್ ಸ್ಕೀಮ್ ಯಾವ್ದನ್ನು ಪ್ರಮೋಟ್ ಮಾಡುತ್ತೆ? ಕಂಪ್ರೆಸ್ಡ್ ಬಯೋಗ್ಯಾಸ್ನ ಪ್ರಮೋಟ್ ಮಾಡುತ್ತೆ. ಓಕೆ, ಇದರ ಸ್ಟ್ಯಾಂಡ್ ಫಾರ್ಮ್ ನೋಡಿದ್ವಿ ನಾವು. ಹಾಗಾದ್ರೆ ಇದು ಎದರಿಂದ ಪ್ರೊಡ್ಯೂಸ್ ಮಾಡ್ತಾರೆ? ಅಗ್ರಿಕಲ್ಚರ್ ವೇಸ್ಟ್ ಇಂದ ಪ್ರೊಡ್ಯೂಸ್ ಮಾಡ್ತಾರೆ. ಅಗ್ರಿಕಲ್ಚರ್ ವೇಸ್ಟ್ ಇಂದ ಪ್ರೊಡ್ಯೂಸ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಮುನ್ಸಿಪಲ್ ವೇಸ್ಟ್ ಇಂದ ಕೂಡ ಇದನ್ನ ಏನ್ ಮಾಡ್ತಾರೆ? ಪ್ರೊಡ್ಯೂಸ್ ಮಾಡ್ತಾರೆ, municipal waste. Okay, so agriculture waste ಇಂದ ಪ್ರೊಡ್ಯೂಸ್ ಮಾಡೋದ್ರಿಂದ ಇಲ್ಲಿ ಏನಾಗ್ತವೆ ನೋಡೋಣ. ಇಲ್ಲಿ the scheme aims to develop ecosystem develop ಮಾಡುತ್ತೆ ಇದು. Okay, import dependence on gas. So ನಾವೀಗ ಏನ್ ಮಾಡ್ತೀವಿ? ಬಯೋಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೆ. ಬಯೋಗ್ಯಾಸ್ ಎದರಿಂದ ಪ್ರೊಡ್ಯೂಸ್ ಆಗ್ತಿದೆ? ಅಗ್ರಿಕಲ್ಚರ್ ವೇಸ್ಟ್ ಇಂದ ಪ್ರೊಡ್ಯೂಸ್ ಆಗ್ತದೆ. ಓಕೆ, ನೆಕ್ಸ್ಟ್ ಮುನ್ಸಿಪಲ್ ತ್ಯಾಜ್ಯ ವಸ್ತುಗಳಿಂದ ಪ್ರೊಡ್ಯೂಸ್ ಆಗ್ತದೆ ಇದು. ಓಕೆ, ಸೊ ಇದರಿಂದ ಏನಾಗುತ್ತೆ ನಮ್ಗೆ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅಗ್ರಿಕಲ್ಚರ್ ವೇಸ್ಟು, ಮುನ್ಸಿಪಲ್ ವೇಸ್ಟು, ಇದರಿಂದ ಏನಾಗುತ್ತೆ ನಮಗೆ ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಓಕೆ, ಪೊಲ್ಯೂಷನ್ ಕೂಡ ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ತೀವಿ ವೆಹಿಕ್ಯುಲರ್ ಫ್ಯೂಯಲ್ ಆಗಿ ಕೂಡ ಏನು ಮಾಡ್ಬೋದು, ಯೂಸ್ ಮಾಡ್ಬೋದು, ಇಂಡಸ್ಟ್ರಿಯಲ್ ಯೂಸೇಜ್ ಕೂಡ ಮಾಡ್ಬೋದು ಇಲ್ಲಿ. ಓಕೆ, ಸೊ ಇದು ಇಂಡಿಯಾಸ್ ಗ್ರೀನ್ ಎನರ್ಜಿ ಮತ್ತು ರೂರಲ್ ಎಂಪವರ್ಮೆಂಟ್ಗೆ, ಸೊ ಎರಡಿಗೆ ಕಂಬೈನ್ ಮ್ಯೂಚುವಲ್ ಆಗುತ್ತೆ ಅದು. ಗ್ರೀನ್ ಎನರ್ಜಿ ಅದ್ರ ಜೊತೆಗೆ ರೂರಲ್ ಎಂಪವರ್ಮೆಂಟ್. ಇದು ಗ್ರೀನ್ ಎನರ್ಜಿ ಕೂಡ ಹೌದು, ಬಯೋಗ್ಯಾಸು. ಅದ್ರ ಜೊತೆಗೆ ರೂರಲ್ ಎಂಪವರ್ಮೆಂಟ್ ಯಾವ ಥರ ಮಾಡುತ್ತೆ? ಸೊ ಈಗ ಫಾರ್ ಎಕ್ಸಾಂಪಲ್ ರೈತರಿಗೆ, ಸೊ ಅಗ್ರಿಕಲ್ಚರ್ ವೇಸ್ಟಿಂದ ಎನರ್ಜಿ ಪ್ರೊಡ್ಯೂಸ್ ಆದರೆ ಇವರಿಗೆ ಎಕ್ಸ್ಟ್ರಾ ಇನ್ಕಮ್ ಆ್ಯಡ್ ಆಗುತ್ತೆ ಇದರಿಂದ. ಓಕೆ, ಸೊ ಸತತ್ ಸ್ಕೀಮು ನೆನಪಿರಲಿ, ಏನು ಪ್ರಮೋಟ್ ಮಾಡುತ್ತೆ? ಬಯೋಗ್ಯಾಸ್, ಕಂಪ್ರೆಸ್ಡ್ ಬಯೋಗ್ಯಾಸ್ನ ಪ್ರಮೋಟ್ ಮಾಡುತ್ತೆ. ಇದನ್ನ ಯಾವ ಥರ ಪ್ರೊಡ್ಯೂಸ್ ಮಾಡ್ತಾರೆ? ಅಗ್ರಿಕಲ್ಚರ್ ವೇಸ್ಟಿಂದ, ಮುನ್ಸಿಪಲ್ ತ್ಯಾಜ್ಯ ವಸ್ತುಗಳಿಂದ ಇದನ್ನ ಪ್ರೊಡ್ಯೂಸ್ ಮಾಡ್ತಾರೆ, ತಯಾರ ಉತ್ಪಾದನೆ ಮಾಡ್ತಾರೆ ಇದನ್ನು. Okay, we'll move to the next concept, India's nuclear power and India's capability. ನಾವೆಲ್ಲಿ ನೋಡಿದ್ವಿ? So which element is central to India's long term nuclear programme due to its natural abundance in India? ಭಾರತದಲ್ಲಿ ನೈಸರ್ಗಿಕವಾಗಿ ಸಮೃದ್ಧಿಯಿಂದಾಗಿ ಭಾರತದ ದೀರ್ಘಕಾಲೀನ ಪರಮಾಣು ಕಾರ್ಯಕ್ರಮದ ಕೇಂದ್ರ ಅಂಶ ಯಾವುದು ಅಂತ ಕೇಳಿದ್ದಾರೆ. ಯಾವ ಒಂದು ಫ್ಯೂಯಲ್ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ಅಂತ ಕೊಟ್ಟಿದ್ದಾರೆ. ಓಕೆ, ಆನ್ಸರ್ ಏನಂತಂದ್ರೆ ಥೋರಿಯಂ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಇಂಡಿಯಾದು. ಸೊ ಥೋರಿಯಂ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ನಾವು ಡಿಸ್ಕಸ್ ಮಾಡೋಣ. Okay, first thorium in India's nuclear programme ಇಲ್ಲಿ ನೋಡ್ತೀವಿ. Okay, long term strategy, long term ಆಗ್ಬೇಕಂದ್ರೆ ಯಾವುದೋ ಒಂದು ಪ್ರೋಗ್ರಾಮ್ ಲಾಂಗ್ ಟರ್ಮ್ ಆಗ್ಬೇಕಂದ್ರೆ ಸೊ ಅದೇನಾಗಿರ್ಬೇಕು? ಸಸ್ಟೈನೇಬಲ್ ಆಗಿರ್ಬೇಕು. ಸಸ್ಟೈನೇಬಲ್ ಅಂತಂದ್ರೆ ಏನು? ಸುಸ್ಥಿರ ಅಂತ ಕರಿತೀವಿ, ಸುಸ್ಥಿರ. ಓಕೆ, ಸಸ್ಟೈನೇಬಲ್ ಆಗಿರ್ಬೇಕು. ನಾವಿಲ್ಲಿ ನೋಡ್ತೀವಿ ಥೋರಿಯಂ ರಿಸರ್ವ್ಸ್. ಥೋರಿಯಂ ರಿಸರ್ವ್ಸ್ ಇಂಡಿಯಾದಲ್ಲಿ ನೋಡ್ತೀವಿ ಎಷ್ಟು? 25% ಆಫ್ ಗ್ಲೋಬಲ್ ಟೋಟಲ್ದು ವರ್ಲ್ಡ್ದು 25% ಇದೆ. ಓಕೆ, ಸೊ ಥೋರಿಯಂ ಎಲ್ಲಿ ಜಾಸ್ತಿ ಸಿಗುತ್ತೆ ನೋಡಕ್ ನಮಗೆ? ಕೇರಳದಲ್ಲಿ ನೋಡಕ್, ಕೇರಳ ಕೋಸ್ಟಲ್ಲಿ ಸಿಗುತ್ತೆ ನೋಡ ಇಂಡಿಯಾದಲ್ಲಿ. ಓಕೆ, ಇಂಡಿಯಾದಲ್ಲಿ ಕೇರಳ ಕೋಸ್ಟಲ್ಲಿ ಜಾಸ್ತಿ ಇದನ್ನಿದೆ, ರಿಸರ್ವ್ಸ್ ಇದೆ. ಓಕೆ, ನೆಕ್ಸ್ಟ್ ಇಂಡಿಯಾದು limited uranium reserve. Uranium reserve ತುಂಬ ಕಡಿಮೆ ಇದಾವೆ ಇಂಡಿಯಾದಲ್ಲಿ. ಸೊ ತ್ರೀ ಸ್ಟೇಜ್ ಪ್ರೋಗ್ರಾಮ್ಸ್ ನೋಡ್ತೀವಿ. Natural uranium fuel based reactors, fast breeder reactors ನೋಡ್ತೀವಿ. ನೆಕ್ಸ್ಟ್ ಥೋರಿಯಂ ಬೇಸ್ಡ್ ರಿಯಾಕ್ಟರ್ಸ್ ನೋಡ್ತೀವಿ. ಓಕೆ, ಇಲ್ಲಿ ಸೊ ನಾವು ಏನು ಮಾಡಿದ್ವಿ ಈಗ? ಥೋರಿಯಂ ಬೇಸ್ಡ್ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಮಾಡ್ತಾ ಇದೀವಿ, ಯುರೇನಿಯಂ ಬೇಸ್ಡ್ ಕಡಿಮೆ ಮಾಡ್ತಾ ಇದೀವಿ. ಓಕೆ, ನಮ್ದು ಇದು 3 ಸ್ಟೇಜ್ ಪ್ರೋಗ್ರಾಮ್ ಅಲ್ಲಿ ವರ್ಕ್ ಆಗುತ್ತೆ, ಇದು ಸಸ್ಟೈನೇಬಲ್ ಆಗುತ್ತೆ ಅಂತ ಹೇಳಿ ನಾವು ಇದನ್ನ ಪ್ರಮೋಟ್ ಮಾಡ್ತಾ ಇದೀವಿ ಇಂಡಿಯಾಕ್ಕೆ. ಯಾಕಂತಂದ್ರೆ ನಾವಿಲ್ಲಿ ನೋಡ್ತೀವಿ, countries with largest thorium reserves, India first ಇದೆ ನಾವು ನೋಡ್ತೀವಿ. ಓಕೆ, ನೆಕ್ಸ್ಟ್ ಸೆಕೆಂಡ್ ಬ್ರೆಜಿಲ್ ಇದೆ, ಆಸ್ಟ್ರೇಲಿಯಾ ಇದೆ, ಯುನೈಟೆಡ್ ಸ್ಟೇಟ್ಸ್ ಇದೆ. ಸೊ ಹೈಯೆಸ್ಟ್ ವರ್ಲ್ಡ್ ಅಲ್ಲಿ ಹೈಯೆಸ್ಟ್ ಥೋರಿಯಂ ರಿಸರ್ವ್ಸ್ ಎಲ್ಲಿ ನೋಡಕ್ ಸಿಗುತ್ತೆ ನಮಗೆ? ಇಂಡಿಯಾದಲ್ಲಿ ನೋಡಕ್ ಸಿಗುತ್ತೆ. ಇದನ್ನ ನಾವು ಯುರೇನಿಯಂಗೆ ಕಂಪೇರ್ ಮಾಡಿದ್ರೆ, ಯುರೇನಿಯಂ ಕಂಪೇರ್ ಮಾಡಿದ್ರೆ ಎಲ್ಲಿ ನೋಡ್ತೀವಿ? ಆಸ್ಟ್ರೇಲಿಯಾದಲ್ಲಿ 28% ಇದೆ, ಕಜಕಸ್ತಾನ್ ಬರುತ್ತೆ, ಕೆನಡಾ ಬರುತ್ತೆ, ರಷ್ಯಾ ಬರುತ್ತೆ, ನಮೀಬಿಯಾ ಬರುತ್ತೆ. ಇಂಡಿಯಾದಲ್ಲಿ ಭಾಳ ಅಂದ್ರೆ ಭಾಳ ಕಡಿಮೆ ಇದೆ ಯುರೇನಿಯಂ ರಿಸರ್ವ್ಸ್. ಓಕೆ, ಇದು ಹೈಯೆಸ್ಟ್ ರಿಸರ್ವ್ ಇದು. ಓಕೆ, ಸಪೋಸ್ ಇಲ್ಲಿ ಪ್ರೊಡಕ್ಷನ್ ಅಂತ ಬಂದ್ರೆ, ಕ್ವಶನ್ ಪ್ರೊಡಕ್ಷನ್ ಬಂದ್ರೆ ಯಾವುದು ಹೈಯೆಸ್ಟ್ ಯುರೇನಿಯಂ ಪ್ರೊಡಕ್ಷನ್ ಮಾಡುತ್ತೆ ಅಂತ ಬಂದ್ರೆ ನಾವೇನ್ ನೋಡ್ತೀವಿ? ರೀಸೆಂಟ್ ಆಗಿ ಕಜಕಸ್ತಾನ್ ಹೈಯೆಸ್ಟ್ ಪ್ರೊಡಕ್ಷನ್ ಮಾಡುತ್ತೆ, ಕಜಕಸ್ತಾನ್ ಹೈಯೆಸ್ಟ್ ಪ್ರೊಡಕ್ಷನ್ ಮಾಡುತ್ತೆ. ಓಕೆ, ಇಲ್ಲಿ ನಾವು ನ್ಯೂಕ್ಲಿಯರ್ ಇಂಡಿಯಾದು 3 ಸ್ಟೇಜ್ ನ್ಯೂಕ್ಲಿಯರ್ ಪ್ರೋಗ್ರಾಮ್ ನೋಡ್ತೀವಿ. ಸೊ ನಾವು 3 ಸ್ಟೇಜ್ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಇದಕ್ಕಿಂತ ಮುಂಚೆ ಇಲ್ಲಿ ಏನು ಅಂದ್ರೆ ನ್ಯಾಚುರಲ್ ಯುರೇನಿಯಂ ಫಸ್ಟ್ ಸ್ಟೇಜಲ್ಲಿ ಪ್ರೆಷರೈಸ್ಡ್ ಹೆವಿ ವಾಟರ್ ರಿಯಾಕ್ಟರ್ ಇರುತ್ತೆ. ಓಕೆ, ಫಸ್ಟ್ ಸ್ಟೇಜಲ್ಲಿ ನ್ಯಾಚುರಲ್ ಯುರೇನಿಯಂನ ಯೂಸ್ ಮಾಡ್ತಾರೆ. ಓಕೆ, ನ್ಯಾಚುರಲ್ ಯುರೇನಿಯಂ ಯೂಸ್ ಮಾಡ್ತಾರೆ. ಸೊ ನಾವು ಇಲ್ಲಿ ಏನು ನೋಡ್ತೀವಿ, ಯುರೇನಿಯಂ 238 ಇದೇನಂತಂದ್ರೆ ಇದೊಂದು ಫರ್ಟೈಲ್ ಮೆಟೀರಿಯಲ್, ಇದು ಫರ್ಟೈಲ್ ಅಂತ ಕರಿತೀವಿ ಇದಕ್ಕೆ. ನೆಕ್ಸ್ಟು ಯುರೇನಿಯಂ 235ಗೆ ಫಿಸೈಲ್ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ಫಿಸೈಲು ಮತ್ತು ಫರ್ಟೈಲ್ ಡಿಫ್ರೆನ್ಸ್ ಏನಂತಂದ್ರೆ fissile material chain reaction sustain ಮಾಡುತ್ತೆ, ಚೈನ್ ರಿಯಾಕ್ಷನ್ ಸಸ್ಟೈನ್ ಮಾಡುತ್ತೆ, ಇದು ಕಂಟಿನ್ಯೂಸ್ ಚೈನ್ ರಿಯಾಕ್ಷನ್ ಆಗ್ತಾ ಹೋಗುತ್ತೆ. ನ್ಯೂಟ್ರಾನ್ ಏನ್ ಮಾಡೋದು, ನ್ಯೂಟ್ರಾನ್ ಅಬ್ಸಾರ್ಪ್ಷನ್ ಮಾಡ್ಕೊಂಡು chain reaction, continuous chain reaction ಆಗ್ತಾ ಹೋಗುತ್ತೆ ಈ ತರ. ಓಕೆ, ಬಟ್ ಫರ್ಟೈಲ್ ಮೆಟೀರಿಯಲ್ ಅಲ್ಲಿ ಇದು ಚೈನ್ ರಿಯಾಕ್ಷನ್ ಸಸ್ಟೈನ್ ಮಾಡಲ್ಲ, ಇಲ್ಲಿ ಚೈನ್ ರಿಯಾಕ್ಷನ್ ಸಸ್ಟೈನ್ ಮಾಡೋದಿಲ್ಲ. ಇದಕ್ಕೆ ಅದಕ್ಕೆ ಇರೋದಂತ ಒಂದು ಮೇಜರ್ ಡಿಫ್ರೆನ್ಸ್. ಓಕೆ, ನ್ಯಾಚುರಲ್ ಆಗಿ ಅವು ಫರ್ಟೈಲ್ ಇರ್ತವೆ, ಬಟ್ ಫಿಸೈಲ್ ಇರಲ್ಲ. ಅದನ್ನ ಏನ್ ಮಾಡ್ಬೇಕಾಗುತ್ತೆ, ನಾವು ಚೈನ್ ರಿಯಾಕ್ಷನ್ ಮಾಡ್ಬೇಕಂದ್ರೆ ಅವನ್ನ ಫಿಸೈಲ್ ಆಗಿ ಕನ್ವರ್ಟ್ ಮಾಡ್ಬೇಕಾಗತ್ತೆ. ಓಕೆ, ಈವನ್ ಯುರೇನಿಯಂ 238 ಕೂಡ ನ್ಯಾಚುರಲ್ ಥೋರಿಯಂ ಕೂಡ ಫರ್ಟೈಲ್ ಇರ್ತವೆ, ಬಟ್ ಏನಿರಲ್ಲ, ಅವು ಫಿಸೈಲ್ ಇರಲ್ಲ. ಓಕೆ, ಸೊ ಇಲ್ಲಿ ಏನ್ ನೋಡಿ, ಫಸ್ಟ್ ಸ್ಟೇಜ್ ಅಲ್ಲಿ ಏನು ಯೂಸ್ ಮಾಡ್ತಾರೆ, ನ್ಯಾಚುರಲ್ ಯುರೇನಿಯಂನ ಯೂಸ್ ಮಾಡ್ತಾರೆ. ಓಕೆ, ಇಲ್ಲಿ ಏನಾಗುತ್ತೆ, ಪ್ರೆಷರೈಸ್ ಹೆವಿ ವಾಟರ್ ರಿಯಾಕ್ಟರ್ಸ್ ಅಲ್ಲಿ. ಸೊ ನೆಕ್ಸ್ಟ್ ಇಲ್ಲಿ ಸಮ್ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ, ಅದ್ರ ಜೊತೆಗೆ ಇಲ್ಲಿ ಪ್ಲುಟೋನಿಯಂ ಬೈ ಪ್ರಾಡಕ್ಟ್ ಉಳಿಯುತ್ತೆ, ಬೈ ಪ್ರಾಡಕ್ಟ್ ಪ್ಲುಟೋನಿಯಂ ಉಳಿಯುತ್ತೆ, ಪ್ಲುಟೋನಿಯಂ ಉಳಿಯುತ್ತೆ. ಇದನ್ನ ಏನ್ ಮಾಡ್ತಾರೆ, ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಯೂಸ್ ಮಾಡ್ತಾರೆ. ಸೆಕೆಂಡ್ ಸ್ಟೇಜ್ ಅಲ್ಲಿ ಫಾಸ್ಟ್ ಬ್ರೀಡರ್ ರಿಯಾಕ್ಟರ್ಸ್ ನ ಯೂಸ್ ಮಾಡ್ತಾರೆ. ಈ ಫಾಸ್ಟ್ ಬ್ರೀಡರ್ ರಿಯಾಕ್ಟರ್ಸ್ ಅಲ್ಲಿ ಈ ಪ್ಲುಟೋನಿಯಂ ಯೂಸ್ ಮಾಡ್ತಾರೆ. Okay, as a fuel plutonium use ಮಾಡ್ತಾರೆ ಆಸ್ ಎ ಫ್ಯೂಯಲ್.
ಅದ್ರ ಜೊತೆಗೆ ಥೋರಿಯಂ ಸಪ್ಲೈ ಮಾಡ್ತಾರೆ. ಸೊ ಇದೇನು ಥೋರಿಯಂ ಆಲ್ರೆಡಿ ನೋಡಿದೀವಿ ನಾವು, ಇದು ಫರ್ಟೈಲ್ ಮೆಟೀರಿಯಲ್ ಇರುತ್ತೆ. ಓಕೆ, ಸೊ ಇದು ಏನಾಗುತ್ತೆ ಇಲ್ಲಿ, ಈ ಥೋರಿಯಂ ಕನ್ವರ್ಟ್ ಆಗಿ ಯುರೇನಿಯಂ 233 ಆಗುತ್ತೆ. ಸೊ ಯುರೇನಿಯಂ 233 ಆಗುತ್ತೆ. ಇಲ್ಲಿ ನಾವು ನೋಡ್ತೀವಿ ಯುರೇನಿಯಂ 230 ಇದು ಈ ಫ್ಯೂಯಲ್ನ ನೆಕ್ಸ್ಟ್ ಸ್ಟೇಜ್ಗೆ ಯೂಸ್ ಮಾಡ್ತಾರೆ. ಓಕೆ, ಇಲ್ಲಿ ಕೂಡ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ. ಈ ಫ್ಯೂಯಲ್ ಏನು ಯುರೇನಿಯಂ 233 ಇರುತ್ತೆ, ಇದನ್ನ ನೆಕ್ಸ್ಟ್ ಸ್ಟೇಜ್ಗೆ ಯೂಸ್ ಮಾಡ್ತಾರೆ. ಯುರೇನಿಯಂ 233 ಥರ್ಡ್ ಸ್ಟೇಜಲ್ಲಿ. ಥರ್ಡ್ ಸ್ಟೇಜಲ್ಲಿ ಅಡ್ವಾನ್ಸ್ಡ್ ಹೆವಿ ವಾಟರ್ ರಿಯಾಕ್ಟರ್ಸ್ ಇರ್ತವೆ. ಓಕೆ, ಸೊ ಇದ್ರ ಜೊತೆಗೆ ಅಡಿಷನಲಿ ಥೋರಿಯಂ ಕೂಡ ಇಲ್ಲಿ ಆ್ಯಡ್ ಮಾಡ್ತಾರೆ. ಓಕೆ, ಥೋರಿಯಂ ಆ್ಯಡ್ ಮಾಡ್ತಾರೆ. ಅದ್ರ ಜೊತೆಗೆ ಇದು ಏನಿರುತ್ತೆ, ಯುರೇನಿಯಂ 233 ಕೂಡ ಇರುತ್ತೆ. ಹಿಂಗಾಗ್ಬಿಟ್ಟು ಇದೇನಾಗುತ್ತೆ ಇಲ್ಲಿ ಈ ಸೈಕಲ್ ಏನಾಗುತ್ತೆ ಇವಾಗ ಸಸ್ಟೈನ್ ಆಗುತ್ತೆ. ಇದು ಕಂಟಿನ್ಯೂಸ್ ಆಗಿ ನಮ್ಮ ಹತ್ರ ಇವಾಗ ಥರ್ಡ್ ಸ್ಟೇಜಲ್ಲಿ ಏನಾಗುತ್ತೆ ನಮಗೆ, ಇಲ್ಲಿ ನಮ್ಮ ಥೋರಿಯಂ ರಿಸರ್ವ್ ಜಾಸ್ತಿ ಇರೋದ್ರಿಂದ ಈ ಸ್ಟೇಜ್ನ ನಾವು ಪ್ರೊಲಾಂಗ್ ನಾವೇನು ಮಾಡ್ಬೋದು, ಮೇಂಟೈನ್ ಮಾಡ್ಬೋದು. ಓಕೆ, ಸಸ್ಟೈನ್ ಆಗುತ್ತೆ ಇವತ್ತು. ನಾವು ತುಂಬ ಎನರ್ಜಿನ ಇದರಿಂದ ಜನರೇಟ್ ಮಾಡ್ಬೋದು. ಈ ಕ್ಲೀನ್ ಎನರ್ಜಿ ಜನರೇಟ್ ಆಗುತ್ತೆ ಇದರಿಂದ, ಕ್ಲೀನ್ ಇರುತ್ತೆ, ಪೊಲ್ಯೂಷನ್ ಆಗೋದಿಲ್ಲ ಇದರಿಂದ, ಈ ಒಂದು ಎನರ್ಜಿ ಇದರಿಂದ ಬಂದಿರತಕ್ಕಂಥದ್ದು. ಓಕೆ, ಮೂರು ಸ್ಟೇಜು. First stage pressurise heavy water reactors, next second stage fast breeder reactors, third stage advanced heavy water reactors. So fast breeder reactors ಅಂದ್ರೆ ಏನಿಲ್ಲಿ, ಬ್ರೀಡರ್ ಅಂತಂದ್ರೆ ಇಲ್ಲಿ ಫ್ಯೂಯಲ್ ಜಾಸ್ತಿ ಪ್ರೊಡ್ಯೂಸ್ ಮಾಡ್ತಾರೆ ಕನ್ಸ್ಯೂಮ್ ಮಾಡೋದಕ್ಕಿಂತನೂ. ಓಕೆ, ಅಷ್ಟೇ, ಇಲ್ಲಿ ಇಷ್ಟು ನೆನಪಿದ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ಇದ್ರದ್ದು ನ್ಯೂಕ್ಲಿಯರ್ ಫ್ಯೂಯಲ್ದು ಒಂದು ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ಇದು ರೇಡಿಯೋ ಆಕ್ಟಿವ್ ಇರುತ್ತೆ. ಇದು ರೇಡಿಯೋ ಆಕ್ಟಿವ್ ಇರುತ್ತೆ, ಇದ್ರದ್ದೇನು ಬೈ ಪ್ರಾಡಕ್ಟ್ ವೇಸ್ಟೇಜ್ ಬರುತ್ತೆ, ಇದೇನಿರುತ್ತೆ ಇದರಿಂದ ರೇಡಿಯೇಷನ್ಸ್ ಎಮಿಟ್ ಆಗ್ತಿರುತ್ತೆ, ಅದಕ್ಕೆ ಇದು ಹಾರ್ಮ್ಫುಲ್ ಇರುತ್ತೆ. ಸೊ ಇದನ್ನೇನು ಒಂದು ಕಂಪ್ಲೀಟ್ ಆಗಿ ಪ್ರೊಸೀಜರ್ ಇರುತ್ತೆ, ಅದರಿಂದ ಇದನ್ನ ಏನು ಮಾಡಬೇಕು, ಹ್ಯಾಂಡಲ್ ಮಾಡಬೇಕಾಗುತ್ತೆ. Okay, will move to the next concept, education reforms global models ಅಂತ ಬರುತ್ತೆ. Netherlands uses which system to ensure fairness in medical school admissions, reducing reliance on high stakes test? ವೈದ್ಯಕೀಯ ಶಾಲಾ ಪ್ರವೇಶಗಳಲ್ಲಿ ಒಂದು ಜಸ್ಟಿಸ್ ಕೊಡೋಕ್ಕೆ ಖಚಿತಪಡಿಸಿಕೊಳ್ಳಲು ನೆದರ್ಲ್ಯಾಂಡ್ಸ್ ಯಾವ ವ್ಯವಸ್ಥೆಯನ್ನು ಬಳಸುತ್ತದೆ ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಆನ್ಸರ್ ಏನು ಬರುತ್ತೆ, ವೇಟೆಡ್ ಲಾಟ್ರಿ ಅಂತ ಸಿಸ್ಟಮ್ನ ಯೂಸ್ ಮಾಡ್ತಾರೆ ಅವರು. Okay, weighted lottery systems use ಮಾಡ್ತಾರೆ. ಸೊ ಯಾವ ಥರ ಅಂತ ನೋಡೋಣ. Netherland Dutch weighted lottery system. So ಇದು ವೇಟೆಡ್ ಲಾಟ್ರಿ ಸಿಸ್ಟಮು ವರ್ಸಸ್ ನಾವೇನು ನೋಡ್ತೀವಿ, CompetitiveExams ನೋಡ್ತೀವಿ. CompetitiveExams, one exam ಏನು ಮಾಡುತ್ತೆ ವೇಟೆಡ್ ಲಾಟ್ರಿ ಸಿಸ್ಟಮು, ಸ್ಟೂಡೆಂಟ್ಸ್ ಯಾರು ಅಕಾಡೆಮಿಕ್ ಸ್ಟ್ಯಾಂಡರ್ಡ್ಸ್ ಏನು ಹೈ ಇರುತ್ತೆ ಅವ್ರಿಗೇನು ಸಿಗುತ್ತೆ, ಅಕಾಡೆಮಿಕ್ ಸ್ಟ್ಯಾಂಡರ್ಡ್ಸ್ ಏನು ಹೈ ಇರುತ್ತೆ ಅವ್ರಿಗೆ ಏನು ಸಿಗ್ತವೆ ಇಲ್ಲಿ, ಮೋರ್ ಚಾನ್ಸಸ್ ಸಿಗುತ್ತೆ, ಮೋರ್ ಚಾನ್ಸಸ್ ಸಿಗುತ್ತೆ. ಮೋರ್ ಚಾನ್ಸಸ್ ಅಂತಂದ್ರೆ ಏನು, ಹೈ ಪ್ರೊಬಬಿಲಿಟಿ ಇರುತ್ತೆ ಅವರಿಗೆ, ಹೈ ಪ್ರೊಬಬಿಲಿಟಿ ಸಿಗುತ್ತೆ. ಸೊ ಕಡಿಮೆ ಅಕಾಡೆಮಿಕ್ ಸ್ಟ್ಯಾಂಡರ್ಡ್ಸು ಅವರಿಗೂ ಕೂಡ ಚಾನ್ಸ್ ಸಿಗುತ್ತೆ. ಓಕೆ, ಬಟ್ ಅವರಿಗೆ ಫ್ಯೂ ಚಾನ್ಸಸ್ ಸಿಗ್ತವೆ. Okay, those score higher given more entries, more entries ಮತ್ತು ಚಾನ್ಸಸ್ ಇಲ್ಲಿ. ಓಕೆ, ಇದು ಈ ಅಪ್ರೋಚ್ ಇಂದ ಏನಾಗುತ್ತೆ? ಸೊ ಒನ್ ಟೆಸ್ಟ್ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಏನ್ ಮಾಡ್ತಾರೆ? ಒನ್ ಟೆಸ್ಟ್ ಅನ್ನ ಕಂಡಕ್ಟ್ ಮಾಡ್ತಾರೆ, ಒನ್ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಾವು ನೋಡ್ತೀವಿ, ಈಗ ಇತ್ತೀಚೆಗೆ ನೀಟ್ ನೋಡ್ತಾ ಇದೀವಿ, ನೀಟಿಂದ ಆಗ್ತಕ್ಕಂಥ ಸುಸೈಡ್ಸ್ ನೋಡ್ತಾ ಇದೀವಿ, ಸುಸೈಡ್ಗಳು ನೋಡ್ತಾ ಇದೀವಿ. ಸ್ಟೂಡೆಂಟ್ಸ್ ಸುಸೈಡ್ ಮಾಡ್ಕೊತಿದ್ದಾರೆ. ಓಕೆ, ಸ್ಟೂಡೆಂಟ್ಸ್ ಸುಸೈಡ್ ಮಾಡ್ಕೊತಿದ್ದಾರೆ. ಸೊ ಅದರಿಂದ ಸೊಸೈಟಿ ಮೇಲೆ ಒಂಥರ ಬ್ಯಾಡ್ ಎಫೆಕ್ಟ್ ಕ್ರಿಯೇಟ್ ಆಗ್ತದೆ. ನೀಟ್ ನೋಡ್ತೀವಿ, ಇವನ್ CompetitiveExams ನೋಡ್ತೀವಿ. ಓಕೆ, CompetitiveExams ಕೂಡ ನೋಡ್ತಾ ಇದೀವಿ ನಾವು. ನೆಕ್ಸ್ಟ್ ಇದು ಈ ತರ ಮಾಡೆಲ್ ಏನು ಮಾಡ್ತಾರೆ? ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ. ನೆಕ್ಸ್ಟು ಡೈವರ್ಸಿಟಿನ ಪ್ರಮೋಟ್ ಮಾಡುತ್ತೆ. ಇದು ಡೈವರ್ಸಿಟಿನ ಪ್ರಮೋಟ್ ಮಾಡುತ್ತೆ. ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಇದ್ದವರು ಕೂಡ ಏನು ಮಾಡ್ಬೋದು ಇಲ್ಲಿ ಅಕಾಡೆಮಿಕ್ ಸ್ಟ್ಯಾಂಡರ್ಡ್ಸು. ಫಾರ್ ಎಕ್ಸಾಂಪಲ್ ನಾವು ಒಂದು ಸೆಕ್ಟರ್ ತಗೋತೀವಿ, ಮೆಡಿಕಲ್ ಫೀಲ್ಡಿಗೆ ಏನು ಮಾಡ್ಬೋದು ಇಲ್ಲಿ ಎಂಟ್ರಿ ಕೊಡ್ಬೋದು. Okay, next such international models are ಏನು reference to highlight more equitable alternatives compare to India's current high stakes ಏನಂತ ಕೊಡ್ತಾರೆ, ಹೈ ಸ್ಟೇಕ್ಸ್ CompetitiveExams ಅಂತ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಈ ಒಂದು ಮಾಡೆಲ್ ಏನು ವೇಟೆಡ್ ಲಾಟ್ರಿ ಅಂತ ಮಾಡೆಲ್ ಇದೆ, ಇದ್ರ ಜೊತೆಗೆ ಸ್ವಲ್ಪ ರಿಫಾರ್ಮ್ಡ್ ಮಾಡೆಲ್ನ ಅಡಾಪ್ಟ್ ಮಾಡ್ಕೋಬಹುದು. ಓಕೆ, ಸೊ ನೋಡೋಣ, ಇದು ಒಂದು ಇಂಟರ್ನ್ಯಾಷನಲ್ ಬೆಸ್ಟ್ ಮಾಡೆಲ್ ಅಂತ ಇವಾಗ. ಓಕೆ, ಇಲ್ಲಿ ಜಾಸ್ತಿ ಚಾನ್ಸಸ್ ಸಿಗ್ತಾ ಇದಾವೆ, ಇಲ್ಲಿ ನಮ್ಗೆ ಏನಿಲ್ಲ, ಇದು ಒಂದೇ ಚಾನ್ಸ್ ಇದೆ ಇಲ್ಲಿ, ಒಂದೇ ಒನ್ ಗೋ ಅಷ್ಟೇ ಇಲ್ಲಿ. ಓಕೆ, ಸೊ ಇಲ್ಲಿ ಮುಟ್ಟದೆ ನೆಕ್ಸ್ಟ್ ಕಾನ್ಸೆಪ್ಟ್. ಇಲ್ಲಿ ಕ್ವಶನ್ ಯಾವ ಥರ ರೈಸ್ ಆಗುತ್ತೆ, ಇದೆಲ್ಲ ಇಂಪಾರ್ಟೆಂಟ್ ಇಲ್ಲ. ಕ್ವಶನ್ ಯಾವ ಥರ ರೈಸ್ ಆಗುತ್ತೆ, ಸೊ ಲಾಟ್ರೀಸ್ ಏನು ಒಂದು ಮಾಡೆಲ್ ಇದೆ, ಯಾವ ದೇಶದ ಅಂತ ಕೇಳ್ಬೋದು, ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ಕೇಳ್ಬೋದು. ಇಲ್ಲಿ ಎರಡು ಥರ ಕ್ವಶನ್ ಬರುತ್ತೆ ಅಷ್ಟೇ. Okay, next question, socio economic impact of coaching industry. So Kota ಅಂತ ಬರುತ್ತೆ, featured often in entrance coaching debates, is located on which banks of the river? So Kota ಏನಂತ ಕರಿತೀವಿ ನಾವು? ನಾವು ಕೋಚಿಂಗ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಕೂಡ ಕರಿತೀವಿ, ಕೋಚಿಂಗ್ ಕ್ಯಾಪಿಟಲ್ ಅಂತ ಕರಿತೀವಿ. ಓಕೆ, ನಾವೇನು ನೋಡ್ತೀವಿ JEE ಮತ್ತೆ ನೀಟಲ್ಲಿ. ಓಕೆ, ಇಲ್ಲಿ ಪ್ರವೇಶ ತರಬೇತಿ ಚರ್ಚೆಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವ ಕೋಟಾ ಯಾವ ನದಿ ದಂಡೆಯಲ್ಲಿದೆ? ಓಕೆ, ಸೊ ಆನ್ಸರ್ ಏನಂದ್ರೆ ಚಂಬಲ್ ರಿವರ್ ದಂಡೆ ಮೇಲೆ ಇದೆ ಇದು. ಚಂಬಲ್ ರಿವರು ಕೋಟಾ ಒಂದು ಸಿಟಿ ಮಧ್ಯೆ ಹಾದೋಗುತ್ತೆ. ಓಕೆ, ಚಂಬಲ್ ಕೋಟಾ ನೋಡಿದ್ವಿ. Major educational coaching hub located in Rajasthan on the banks of Chambal river. Okay, Chambal river ಮಧ್ಯೆ ಏನಂದ್ರೆ ಲೊಕೇಟ್ ಆಗಿದ್ದು ನೋಡ್ತೀವಿ. City's prominence in the entrance coaching industry has led to socio economical ಮತ್ತು ಸೈಕಲಾಜಿಕಲ್ ಡಿಸ್ಕಷನ್ಸ್ ನೇಷನ್ ವೈಡ್. ಇದು ಫೇಮಸ್ ಇದೆ ಕೋಟಾ, ಓಕೆ, ಇಂಡಿಯಾದಲ್ಲಿ. ಓಕೆ, ಎಲ್ಲೆಲ್ಲಿ ನೋಡ್ತೀವಿ ನಾವು? ಚಂಬಾಲ್ ರಿವರ್ ನೋಡ್ತೀವಿ. ಚಂಬಾಲ್ ರಿವರ್ ಯಾವ್ದ್ರ ಟ್ರಿಬ್ಯೂಟರಿ ಇದು, ಉಪನದಿ ಯಾವುದು, ಯಾವ್ದ್ರದ್ದು ಉಪನದಿ ಅಂತಂದ್ರೆ ಇದು ಯಮುನಾ ರಿವರ್ದು ಉಪನದಿ ಇದು. Okay, Chambal river. So next Chambal ರಿವರ್ಗೆ ಮತ್ತೆ ಅದಕ್ಕೂ ಕೆಲವೊಂದಿಷ್ಟು ಉಪನದಿಗಳಿದಾವೆ. ನಾವು ಬನಾಸ್ ರಿವರ್ ಅಂತ ನೋಡ್ತೀವಿ, Banas river. Next Shipra river ಅಂತ ನೋಡ್ತೀವಿ.
ಇವು ಎರಡು ಕೆಲವೊಂದಿಷ್ಟು ಚಂಬಲ್ ರಿವರ್ಗೆ ಉಪನದಿಗಳು. ಓಕೆ, ಸೊ ಕೋಟಾ ಬಗ್ಗೆ ನೋಡಿದ್ವಿ ಇಲ್ಲಿ. ಕೋಟಾ ಇದು ಒಂದು ನಾವು ನೋಡಿದ್ವಿ ಕೋಚಿಂಗ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಕರೀತಾರೆ JEE ನೀಟ್ಗೆ. ಸೊ ನಾವು ಇಲ್ಲೇ ನೋಡ್ತೀವಿ ಫೇಮಸ್ ಇನ್ಸ್ಟಿಟ್ಯೂಷನ್ಸ್ ನೋಡ್ತೀವಿ, ಅಲಾನ್ ಇನ್ಸ್ಟಿಟ್ಯೂಟ್ ನೋಡ್ತೀವಿ. ಓಕೆ, ಸೊ ನಾವು ಫಿಸಿಕ್ಸ್ ವಾಲಾ ಕೂಡ ನೋಡ್ತೀವಿ, ಇಲ್ಲಿ ಲೊಕೇಟ್ ಆಗಿರೋದನ್ನ ನೋಡ್ತೀವಿ. Okay, this is all about we discuss most important current affairs from today's MCQ. Okay, we discuss energy sector. Energy sector, ಇಂಡಿಯಾದ ಎನರ್ಜಿ ಸೆಕ್ಟರ್ ನ್ಯೂಸಲ್ಲಿ ಇತ್ತು. ಓಕೆ, ಅದೇ ಥರ ಸುಮಾರು ನಾವು ಡಿಬೇಟ್ ಮಾಡಿದ್ವಿ, ಇಲ್ಲಿ ಡಿಸ್ಕಸ್ ಮಾಡಿದ್ವಿ. Okay, thank you for watching. Will see you next session.